ಶೈಕ್ಷಣಿಕ ಮನೋವಿಜ್ಞಾನದ ಮಾದರಿ ಪ್ರಶ್ನೆ ಪತ್ರಿಕೆ 7ರ ಒಂದು ಪ್ರಶ್ನೋತ್ತರಗಳ ಸರಣಿಗೆ ನಿಮಗೆಲ್ಲ ಆತ್ಮೀಯದಂಥ ಸ್ವಾಗತ. ಈಗಾಗಲೇ ಸುಮಾರು 6 ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸಲಾಗಿದೆ. ಈಗ ಎಲ್ಲ MCQ ಪ್ರಶ್ನೆಗಳಿಗೆ ಸರಿಯಾದಂಥ ಉತ್ತರಗಳನ್ನು ದಯಮಾಡಿ ನಮ್ಮ ಯೂಟ್ಯೂಬ್ ವಾಹಿನಿಯ ಪ್ಲೇ ಲಿಸ್ಟನ್ನು ಚೆಕ್ ಮಾಡಿ. ನೀವು ಅಷ್ಟು ಪೇಪರ್ಸನ್ನು ನೀವು ಮತ್ತೊಂದು ಸಲ ವಾಚ್ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಎಲ್ಲವೂ ಕೂಡ the most expected questions. ನಿಮಗೆ ಎಕ್ಸಾಮಲ್ಲಿ ಹೇಗೆಲ್ಲ ಪ್ರಶ್ನೆಯನ್ನು ಕೇಳ್ಬೋದು, ಅದೇ ಮಾದರಿಯಲ್ಲಿ ಪ್ರಿಪೇರ್ ಆಗಿರ್ತಕ್ಕಂಥ ಕ್ವಶನ್ಸ್ ಅದು. ಅದನ್ನು ನೀವು ಓದ್ತಾ ಓದ್ತಾ ನಿಮ್ಗೆ ಅನ್ಸ್ಬೋದು, ಖಂಡಿತವಾಗ್ಲೂ ಇಲ್ಲಿ ಕೆಲವೊಂದು ಪ್ರಶ್ನೆಗಳು ರಿಪಿಟೇಷನ್ ಆಗ್ಬೋದು 2024ರ ಜೂನಲ್ಲಿ ನಡೀತಕ್ಕಂಥ TET ಪರೀಕ್ಷೆಯಲ್ಲಿ ಅಂತ ನಿಮಗೆ ಖಂಡಿತವಾಗ್ಲೂ ಅದು ಭಾವಿತ ಆಗೇ ಆಗುತ್ತೆ. ಆ ಹಿನ್ನೆಲೆಯಲ್ಲಿ ನಾವು ಅಷ್ಟು ಮಾಡಲ್ ಪೇಪರ್ಸನ್ನು ಇಲ್ಲಿ ಬಿಡಿಸ್ತಾ ಇದ್ದೀವಿ. ಈಗ 7ನೇ ಮಾಡಲ್ ಪೇಪರ್ದು ಟೈಮನ್ನು ವೇಸ್ಟ್ ಮಾಡೋದು ಬೇಡ. ದಯಮಾಡಿ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮೆಲ್ಲರಿಗೂ ಶೇರ್ ಮಾಡಿ. Let's begins from the question number 41. ಕಲಿಸಲು ತಕ್ಕ ಸಮಯ ಬಂದಿದೆ ಅಂತ, ಅಂದರೆ ಕಲೀಲಿಕ್ಕೆ ಒಂದು ಒಳ್ಳೆ ಟೈಮ್ ಬಂದಿದೆ ಅಂತ. ಅದು ಏನನ್ನು ಹೇಳುತ್ತೆ ಅಂತ, ಅದು ಏನನ್ನು ಸೂಚಿಸುತ್ತದೆ ಅಂತ ನೋಡಿ. ಇಲ್ಲಿ ಕೊಟ್ಟಿದ್ದಾರೆ 4 ಆಪ್ಷನ್ನು. ಸಾಂಸ್ಕೃತಿಕ ಪ್ರಭಾವವನ್ನು, ಸಾಮಾಜಿಕ ಪರಸ್ಪರ ಕ್ರಿಯೆಯನ್ನು, ಕಲಿಯಲು ಬೇಕಾದ ಪಕ್ವತೆಯನ್ನು, ಬದಲಾದ ಮನೋಭಾವವನ್ನು ಅಂತಿದೆ ಇದಕ್ಕೆ. ಇದಕ್ಕೆ ರೈಟ್ ಆನ್ಸರ್ ಬಂದು ಆಪ್ಷನ್ 3 ಇದೆಯಲ್ಲ, ಕಲಿಯಲು ಬೇಕಾದ ಪಕ್ವತೆಯನ್ನು ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಅಂದರೆ ಒಂದು ಕಲಿಸ್ಲಿಕ್ಕೆ ಒಂದು ತಕ್ಕ ಸಮಯ ಅಥವಾ ಟೈಮ್ ಬಂದಿದೆ ಅಂದರೆ ಅದು ಕಲೀಲಿಕ್ಕೆ ಬೇಕಾದಂಥ ಒಂದು ಪಕ್ವತೆಯನ್ನು ಹೇಳುತ್ತೆ ಅಂತ ಅದು. ಹಾಗಾಗಿ ಫಸ್ಟ್ ಕ್ವಶನ್ಗೆ ಅದು ರೈಟ್ ಆನ್ಸರು. ಈ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ಸುಮಾರು 40 ಪ್ರಶ್ನೆಗಳು ಇರುವಂಥದ್ದು. ಸೆಕೆಂಡ್ ಕ್ವಶನ್ನು, ಸೆಫೆಲೋ ಕಾಡಲ್ ಅಂದರೆ ಏನು ಅಂತ ನೋಡಿ. ಈ ಪ್ರಶ್ನೆಯನ್ನು ಕೇಳಲಾಗಿತ್ತು ಪೇಪರ್ 1ಲ್ಲೇನೋ ಮೇ ಬಿ 2 years back ಒಂದು TET ಎಕ್ಸಾಮಲ್ಲಿ ಇದನ್ನು ಕೇಳಿದರು. ಸೆಫೆಲೋ ಕಾಡಲ್ ಅಂದ್ರೆ ಏನು ಅಂತ. ಇತರರೊಂದಿಗೆ ಪರಸ್ಪರ ಕ್ರಿಯೆ ನಡೆಸ್ತಕ್ಕಂಥ ಸಾಮರ್ಥ್ಯ, ತನ್ನ ಭಾವನೆಗಳನ್ನು ತಡೆಹಿಡಿಯುವ ಸಾಮರ್ಥ್ಯ, ಯೋಚಿಸುವ ಮತ್ತು ವಿವೇಚಿಸುವ ಸಾಮರ್ಥ್ಯ, ಮುಡಿಯಿಂದ ಅಡಿಯವರೆಗೆ ಅನುಕ್ರಮವಾಗಿ ಬೆಳೆಯುವಿಕೆ ಅಂತಿದೆ. 42ನೇ ಪ್ರಶ್ನೆಗೆ ಆಪ್ಷನ್ 4 ಇದೆಯಲ್ಲ, ಮುಡಿಯಿಂದ ಅಡಿಯವರೆಗೆ ಅನುಕ್ರಮವಾಗಿ ಬೆಳೆಯುವಿಕೆ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಇವೆಲ್ಲವನ್ನ ಓದ್ಕೊಳ್ಳಿ. ಪ್ರಾಕ್ಸಿಮಾ ಡಿಸ್ಟಲ್ ತತ್ವ ಅಂತ ಬರುತ್ತೆ, ಅದಕ್ಕೆ ಬೇರೆ ಅರ್ಥ ಬರುತ್ತೆ. ಸೆಫೆಲೋಕಾಡಲ್ಗೆ ಬೇರೆ ಮೀನಿಂಗು. ನಾನು ಹೇಳಿದ್ನಲ್ಲ ಇವಾಗ, ಮುಡಿಯಿಂದ ಅಡಿಯವರೆಗೆ ಅನುಕ್ರಮವಾಗಿ ಬೆಳೀತಕ್ಕಂಥ ಒಂದು ಕ್ರಿಯೆ ಅಂದರೆ ಒಂದೇ ಪ್ರಶ್ನೆ ರಿಪಿಟೇಷನ್ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಅದು ಬೇರೆ ಬೇರೆ ಕಂಟೆಂಟ್ಗೆ ಸಂಬಂಧಪಟ್ಟಂಥ ಪ್ರಶ್ನೆಯನ್ನು ಕೇಳ್ಬೋದು. ಹಾಗಾಗಿ ಎಲ್ಲದರ ಒಂದಷ್ಟು ಮಾಹಿತಿ ನಿಮಗಿದ್ರೆ ಆನ್ಸರ್ ಮಾಡಲಿಕ್ಕೆ ಅನುಕೂಲ ಆಗುತ್ತೆ ಅಂತ. ಮತ್ತೊಂದು ಪ್ರಶ್ನೆ, ವರ್ತನೆಯಲ್ಲಿ ಅಹಂ ಕೇಂದ್ರಿತ ಅಂತ ನೋಡಿ. ಈಗೋ ಸೆಂಟ್ರಿಕ್ ಅಂದರೆ ಕನ್ನಡದಲ್ಲಿ ಅಹಂ ಕೇಂದ್ರಿತ ಅಂತ. ವರ್ತನೆಯಲ್ಲಿ ಅಹಂ ಕೇಂದ್ರಿತ ಆಗಿರುವುದು ಒಂದು ವಿಧದ ಏನು ಅಂತ, ಅದು ಬೌದ್ಧಿಕ ವರ್ತನೆ, ಭಾವನಾತ್ಮಕ ವರ್ತನೆ, ನೈತಿಕ ವರ್ತನೆ ಮತ್ತು ಸಾಮಾಜಿಕ ವರ್ತನೆ ಅಂತ ಇದೆ. ಆಪ್ಷನ್ 4 ಇದೆಯಲ್ಲ. ವರ್ತನೆಯಲ್ಲಿ ಅಹಂ ಕೇಂದ್ರಿತ ಆಗಿರ್ತಕ್ಕಂಥದ್ದು ಅಂದರೆ ಅದು ಒಂದು ರೀತಿಯ ಸಾಮಾಜಿಕ ವರ್ತನೆ ಆಗಿದೆ ಅಂತ ಅರ್ಥ ಆಗುತ್ತೆ ಅದು. Will go forward. Question number 44, ವ್ಯಕ್ತಿಯನ್ನು ರೂಪಿಸುವುದು ಕಲಿಕೆಯ ಅನುಭವದಿಂದ, ಹೆತ್ತವರ ಪ್ರಯತ್ನಗಳು, ಶಿಕ್ಷಕರ ಬದ್ಧತೆ ಮತ್ತು ಅನುವಂಶೀಯತೆ ಮತ್ತು ಪರಿಸರ ಅಂತಿದೆ. ವ್ಯಕ್ತಿಯನ್ನು ರೂಪಿಸೋದು ಅಂದರೆ ಯಾವುದು ಉತ್ತರ ಬಂದ್ಬಿಡುತ್ತೆ ಅಂತ ಇಲ್ಲಿ 44ನೇದಕ್ಕೆ ಎಗೇನ್ ಆಪ್ಷನ್ 4 ಇದೆಯಲ್ಲ ಇಲ್ಲಿ. ಅನುವಂಶೀಯತೆ ಮತ್ತು ಪರಿಸರ ಅಂತ ಅದು ರೈಟ್ ಆನ್ಸರ್ ಆಗುತ್ತೆ. ನೆಕ್ಸ್ಟು ಮತ್ತೊಂದು ಪ್ರಶ್ನೆ ನೋಡೋಣ ಈಗ. ಪಂಚೇಂದ್ರಿಯಗಳನ್ನು ಉಪಯೋಗಿಸಿಕೊಳ್ಳುವ ಸಾಮರ್ಥ್ಯಕ್ಕೆ ಕಾರಣವಾಗಿರುವುದು ಅಂತ. ಪಂಚೇಂದ್ರಿಯಗಳನ್ನು ಉಪಯೋಗಿಸಿಕೊಳ್ಳುವ ಸಾಮರ್ಥ್ಯಕ್ಕೆ ಕಾರಣವಾಗಿರುವುದು ಸಾಮಾಜಿಕ ಸಂವೇದನಾ ತತ್ವ, ವ್ಯಕ್ತಿತ್ವ ರೂಪೀಕರಣ, ಭಾವನಾತ್ಮಕ ಪಕ್ವತೆ, ಬೌದ್ಧಿಕ ವಿಕಸನ ಅಂತ. 45ನೇ ಪ್ರಶ್ನೆಗೆ ಆಪ್ಷನ್ 4 ಬೌದ್ಧಿಕ ವಿಕಸನ, it's right answer.
ಬುದ್ಧಿಶಕ್ತಿ ಅಂದ್ರೆ ಏನು ಅಂತ ಭಾಳ ಈಸಿಯಾಗಿ ಹೇಳ್ತಾರೆ. So what you mean by intelligence? ಅದು ತಿಳುವಳಿಕೆನೋ, ಸ್ಮರಣಾಶಕ್ತಿನೋ, ಪ್ರತಿಭೆನೋ, ಅಥವಾ ಉದ್ದೇಶಪೂರ್ವಕವಾಗಿ ಕೆಲಸ ಮಾಡಿದ್ರೆ ನಾವು ಬುದ್ಧಿಶಕ್ತಿ ಅಂತ ಕರಿತೀವ ಅಂತ. ನೋಡಿ, ಇಲ್ಲಿ ಉದ್ದೇಶಪೂರ್ವಕವಾಗಿ ಕೆಲಸ ಮಾಡ್ತಕ್ಕಂಥ ಒಂದು ಅಂಶ ಇದೆಯಲ್ಲ, ಅದನ್ನು ಇಲ್ಲಿ ಬುದ್ಧಿಶಕ್ತಿ ಅಂತ ಹೇಳಲಿಕ್ಕೆ ಸಾಧ್ಯ ಆಗುತ್ತೆ, ಆಯಿತಾ? ನೆಕ್ಸ್ಟು ಹೊಡಹುಟ್ಟು ಪ್ರತಿಭೆ, ಒಡಹುಟ್ಟು ಪ್ರತಿಸ್ಪರ್ಧೆ. ಆ್ಯಕ್ಚುಲಿ ಇದು ಹೊಡಹುಟ್ಟು ಪ್ರತಿಸ್ಪರ್ಧೆ ತಲೆದೋರುವುದು ಇವರಿಬ್ಬರೊಳಗೆ ಅಂತ. ಇಬ್ಬರು ಸಹಪಾಠಿಗಳು, ಗಂಡ ಮತ್ತು ಹೆಂಡತಿ, ಸಹೋದರ ಮತ್ತು ಸಹೋದರಿಯರು, ಇಬ್ಬರು ಜೊತೆ ಆಟಗಾರರು ಅಂತಿದೆ ಇಲ್ಲಿ. ಸೊ ಒಡಹುಟ್ಟು ಪ್ರತಿಸ್ಪರ್ಧೆ ಅಂದರೆ 47ನೇ ಪ್ರಶ್ನೆಗೆ ಆಪ್ಷನ್ 3 ಇದೆಯಲ್ಲ, ಸಹೋದರ ಮತ್ತು ಸಹೋದರಿಯರು ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಗಂಭೀರ ಅಂದರೆ ಡೀಪ್ ಅನ್ಲಿಕ್ಕೆ ಗಂಭೀರ ಅಂತಾರೆ ಕನ್ನಡದಲ್ಲಿ. ಗಂಭೀರ ಮತ್ತು ಕೀರಲು ಧ್ವನಿಯು ಯಾರ ವಿಶಿಷ್ಟ ಲಕ್ಷಣ ಅಂತ. ಗಂಭೀರ ಮತ್ತು ಕೀರಲು ಧ್ವನಿ ಅಂತಕ್ಕಂಥದ್ದು ಅದು ಯಾರ ವಿಶಿಷ್ಟ ಲಕ್ಷಣವಾಗಿದೆ ಅಂತ. ಎಳೆ ಮಗುವಿನ ಲಕ್ಷಣ, ಮಗುವಿನ ಲಕ್ಷಣ, ಹರೆಯದವನ ಲಕ್ಷಣ ಮತ್ತು ವಯಸ್ಕನ ಲಕ್ಷಣ ಅಂತಿದೆ. 48ನೇದಕ್ಕೆ ಆಪ್ಷನ್ 3 ಇದೆಯಲ್ಲ, ಹರೆಯದವನ ಲಕ್ಷಣ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಸೊ ಈಗ 49ನೇ ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ತಿಳ್ಕೊಳ್ಳೋಕ್ಕಿಂತ ಮುಂಚೆ ದಯಮಾಡಿ ನಮ್ಮ ಈ ಯೂಟ್ಯೂಬ್ ವಾಹಿನಿ ಏನಿದೆ, Travelexamswithraghu YouTube channel, ಈ ಯೂಟ್ಯೂಬ್ ವಾಹಿನಿಯ ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಓಪನ್ ಮಾಡಿ, ಅಲ್ಲಿ ನಿಮಗೆ ಟೆಲಿಗ್ರಾಮ್ ಚಾನಲ್ ಲಿಂಕ್ ಕೊಟ್ಟಿದ್ದೀವಿ. ಮತ್ತು TETಗೆ ಸಂಬಂಧಪಟ್ಟಂಥ ವೀಡಿಯೋ ಸರಣಿಗಳ ಲಿಂಕ್ಸು ಸಾಕಷ್ಟು ನಿಮಗೆ. ದಯಮಾಡಿ ಒಂದನ್ನು ಬಿಡದೆ ಎಲ್ಲವನ್ನ ವಾಚ್ ಮಾಡಿ. ಅದು ಫ್ರೀ ಆಫ್ ಕಾಸ್ಟಲ್ಲಿ ಮಾಡಿ ಪ್ರಿಪೇರ್ ಮಾಡಿ ಅಪ್ಲೋಡ್ ಮಾಡಿರ್ತಕ್ಕಂಥ ಎಲ್ಲ ವೀಡಿಯೋ ಸೆಷನ್ ಅದು. So don't try to miss that. ನೀವು ನೋಡೋದ್ರ ಜೊತೆಗೆ ನಿಮ್ಮೆಲ್ಲ ಸ್ನೇಹಿತರಿಗೂ ಅದನ್ನು ಶೇರ್ ಮಾಡಿ, ಎಲ್ಲರಿಗೂ ಸಾಧ್ಯವಾದಷ್ಟು ಬೇಗ ಅದು ರೀಚ್ ಆಗಲಿ ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ನಾವು ಅದನ್ನು ಪ್ರಿಪೇರ್ ಮಾಡಿ ಅಪ್ಡೇಟ್ ಮಾಡಿದ್ದೀವಿ. ಸೊ ಈಗ 49ನೇ ಪ್ರಶ್ನೆ ಬರೋಣ. ಈಗ ವಿನ್ಯಾಸವು ಅಷ್ಟೇ ನೋಡಿ, ಪ್ರಶ್ನೆ ಇರೋದೇನಲ್ಲಿ ವಿನ್ಯಾಸವು ಅಂತ ಹೇಳಿದರೆ. ಈಗ ಇದಕ್ಕೆ ಸಂಬಂಧಪಟ್ಟಂಥ 4 ಆಯ್ಕೆಗಳು. ಕಲಿಕೆಯನ್ನು ಕುರಿತು ಸ್ಕಿನ್ನರ್ನ ಅಭಿಪ್ರಾಯ, ಥಾರ್ನ್ಡೈಕ್ನ ಕಲಿಕೆ ನಿಯಮ, ಕಲಿಕೆಯ ಕುರಿತು ಮ್ಯಾಸ್ಲೋವಿಯ ಅಭಿಪ್ರಾಯ, ಕಲಿಕೆಯನ್ನು ಕುರಿತ ಗೆಸ್ಟಾಲ್ನ ಅಭಿಪ್ರಾಯ ಅಂತಿದೆ. 49ನೇದಕ್ಕೆ 4 ಇದೆಯಲ್ಲ, ಕಲಿಕೆಯನ್ನು ಕುರಿತಂಥ ಗೆಸ್ಟಾಲ್ನ ಅಭಿಪ್ರಾಯ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ನೆಕ್ಸ್ಟ್ 50ನೇದು, ಪೂರ್ವ ತಾರುಣ್ಯ ಕಾಲಾವಧಿಯು ಒತ್ತಡ, ಎಳೆತ, ಬಿರುಗಾಳಿ ಮತ್ತು ಸಂಘರ್ಷಗಳ ಕಾಲ ಎಂದು ಅಭಿಪ್ರಾಯಪಟ್ಟವರು ಅಂತ. ಪೂರ್ವ ತಾರುಣ್ಯ ಕಾಲಾವಧಿಯು ಒತ್ತಡ, ಎಳೆತ, ಬಿರುಗಾಳಿ ಮತ್ತು ಸಂಘರ್ಷಗಳ ಕಾಲ ಎಂದು ಅಭಿಪ್ರಾಯಪಟ್ಟವರು ಯಾರು ಅಂತ. ಬಂಡೂರು, ಕೊಹ್ಲರು, ಸ್ಟ್ಯಾನ್ಲಿ ಹಾಲು ಮತ್ತು ಸ್ಕಿನ್ನರ್ ಅಂತ ಇದೆ. 50ನೇ ಪ್ರಶ್ನೆಗೆ ಆಪ್ಷನ್ 3 ಇದೆಯಲ್ಲ, ಸ್ಟ್ಯಾನ್ಲಿ ಹಾಲ್ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಈಗ 10 ಬಹುನಿರೀಕ್ಷಿತ MCQ ಪ್ರಶ್ನೆಗಳಿಗೆ ನಾವು ಉತ್ತರವನ್ನು ಕಂಡುಹಿಡ್ಕೊಂಡ್ವಿ. ಈಗ 51 ಅಂದರೆ 11ನೇ ಪ್ರಶ್ನೆ ಅಂತ ಅರ್ಥ ಮಾಡ್ಕೊಳ್ಳಿ. ಸೊ 9th comments ಆಗುತ್ತೆ. ಈಗ ಯಾವುದೇ ಭಾಷೆಯಲ್ಲಿ ಒಬ್ಬನ ನಿರರ್ಗಳ ಮಾತುಗಾರಿಕೆಗೆ ಆಧಾರ ಅಂತ. ಯಾವುದೇ ಒಂದು ಭಾಷೆಯಲ್ಲಿ ಒಬ್ಬನ ಒಂದು ತುಂಬ ಫ್ಲೂಯೆನ್ಸಿಯಾಗಿ ಎಲ್ಲೂ ಸ್ಟ್ರೆಸ್ ಮಾಡದೆ, ಎಲ್ಲೂ ಸ್ಟಾಪ್ ಮಾಡದೆ ನೀಲಾಜಲವಾಗಿ ಅವನು ಮಾತನಾಡ್ತಾನೆ ಅಂದರೆ ಅದಕ್ಕೆ ಆಧಾರ ಏನು ಅಂತ. ಸನ್ನದ್ಧತೆ ನಿಯಮ, ಉಪಯೋಗ ನಿಯಮ, ಕಲಿಕೆಯ ನಿಯಮ ಮತ್ತು ಪರಿಣಾಮ ನಿಯಮ ಅಂತಿದೆ ಇಲ್ಲಿ. 51ಕ್ಕೆ ಆಪ್ಷನ್ ಸೆಕೆಂಡ್ ಇದೆಯಲ್ಲ, ಉಪಯೋಗ ನಿಯಮ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಸೊ ನೆಕ್ಸ್ಟು ಕ್ವಶನ್ ನಂಬರ್ 52, ಭಾವನೆಗಳ ಪರಿವರ್ತನೆಯು ಡ್ಯಾಶ್ ವಲಯ ಅಂತ, ಅದು ಯಾವ ಝೋನಿಗೆ ಬರುತ್ತೆ ಅಂತ. ಭಾವನೆಗಳ ಪರಿವರ್ತನೆಯು ಯಾವ ವಲಯ? ಸೈಕೋಮೋಟರ್, ಮೋಟಾರ್, ಭಾವನಾತ್ಮಕ ಮತ್ತು ಜ್ಞಾನಗ್ರಹಣ ಅಂತಿದೆ. ಸೊ 52ನೇದಕ್ಕೆ ಈ ಭಾವನೆಗಳ ಪರಿವರ್ತನೆ ಅಂತಕ್ಕಂಥದ್ದು ಅದು ಭಾವನೆಗಳ ವಲಯವಾಗುತ್ತೆ.
ಸೊ ಕನೆಕ್ಷನಿಸಮ್ ಅಂತ, ಕನೆಕ್ಷನಿಸಮ್ ಅಂತಕ್ಕಂಥದ್ದು ಯಾರಿಗೆ ಸಂಬಂಧಪಟ್ಟಿದೆ ಅಂತ, ಟಾಲ್ಮನ್, ಗೆಸ್ಟಾಲ್, ಕೊಹ್ಲರ್ ಮತ್ತು ಥಾರ್ನ್ಡೈಕ್ ಅಂತ. ಈ ಕನೆಕ್ಷನಿಸಮ್ ಅಂತಕ್ಕಂಥದ್ದು 53ನೇ ಪ್ರಶ್ನೆ ನೋಡಿ, ಆಪ್ಷನ್ 4 ಇದೆಯಲ್ಲ, ವಿಲಿಯಂ ಥಾರ್ನ್ಡೈಕು. ಸೊ ಅವರಿಗೆ ಸಂಬಂಧಪಟ್ಟಂಥ ಒಂದು ಪದ ಇದು. ಲೈಂಗಿಕತೆಯು ವರ್ತನೆಯ ಮೂಲ ಚಾಲಕ ಶಕ್ತಿ ಎಂದು ವಾದ ಮಾಡಿದಂಥ ತಜ್ಞ ಯಾರು ಅಂತ. ಲೈಂಗಿಕತೆ ಅಂತಕ್ಕಂಥದ್ದು ಅವನು ಹೇಳ್ತಾನೆ, ಅದೊಂದು ವರ್ತನೆಯ ಮೂಲ ಚಾಲಕ ಶಕ್ತಿ ಅಂತ ಹೇಳೋದು. ಸೊ ಯಾವ ತಜ್ಞಂಗೆ ಹೇಳೋದು ಅಂತ, ನಿಯೋ ಫ್ರಾಯ್ಡು, ಫ್ರಾಯ್ಡು, ಲೆವಿನ್ ಮತ್ತು ಹಲ್ ಅಂತ ಇದೆ. 54ನೇದಕ್ಕೆ ಆಪ್ಷನ್ ಸೆಕೆಂಡ್ ಇದೆಯಲ್ಲ, ಫ್ರಾಯ್ಡ್ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಪಾವ್ಲೋವ್ ಅವರ ಅನುಬಂಧಿತ ಉದ್ದೀಪನವು ಅಂತ, ಅನ್ಕಂಡೀಷನ್ಡ್ ಅಂತಾರೆ ಅದನ್ನು. ಅನುಬಂಧಿತ ಉದ್ದೀಪನ ಅಂದರೆ ಅನ್ಕಂಡೀಷನ್ಡ್ ಅಂತ. ಆ ಉದ್ದೀಪನವು ಏನು ಅಂತ, ಜೊಲ್ಲು ರಸ, ಪ್ರತಿವರ್ತನಾ ಕ್ರಿಯೆ, ಆಹಾರ ಮತ್ತು ಗಂಟೆ ಅಂತ. 55ನೇ ಪ್ರಶ್ನೆಗೆ ಆಪ್ಷನ್ 3 ಇದೆಯಲ್ಲ, that is ಆಹಾರ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. Will go forward. 56ನೇ ಪ್ರಶ್ನೆ ನೋಡೋಣ ಈಗ, ಕ್ವಶನ್ ನಂಬರ್ 56, ಒಳದೃಷ್ಟಿಯ ಕಲಿಕೆಗೆ ಆಧಾರವಾಗಿರುವುದು ಅಂತ. ಒಳದೃಷ್ಟಿಯ ಕಲಿಕೆಗೆ ಆಧಾರವಾಗಿರುವುದು ವಾಚನ, ಮಾನಸಿಕ ಸಂಬಂಧ, ಭಾವನೆ, ಪರಿಕಲ್ಪನೆ. ವಾಚನ ಅಂದರೆ ಬಾಯಿಪಾಠವಾಗಿ ಹೇಳ್ತಕ್ಕಂಥದ್ದು, ಅದನ್ನು ವಾಚನ ಅಂತ ಕರೀತಾರೆ. ಇಲ್ಲಿ ಒಳದೃಷ್ಟಿಯ ಒಂದು ಕಲಿಕೆಗೆ ಯಾವುದು ಆಧಾರವಾಗಿದೆ ಅಂದರೆ ಆಪ್ಷನ್ 4 ಇದೆಯಲ್ಲ, ಪರಿಕಲ್ಪನೆ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಸೊ 57ನೇ ಪ್ರಶ್ನೆ ಬರೋಣ ಈಗ, ಕ್ವಶನ್ ನಂಬರ್ 57, ಉತ್ಕೃಷ್ಟತೆಗಾಗಿ ಪ್ರಯತ್ನಿಸುವುದು ಅಂತ. ಉತ್ಕೃಷ್ಟತೆಗಾಗಿ ಪ್ರಯತ್ನಿಸುವುದು ಆಂತರಿಕ ಅಭಿಪ್ರೇರಣೆ, ಬಾಹ್ಯ ಅಭಿಪ್ರೇರಣೆ, ಸಾಧನಾಪರ ಅಭಿಪ್ರೇರಣೆ, ಬಲವರ್ಧನೆ ಅಂತ. ನೋಡಿ, ಈ ರೀತಿಯ ಪ್ರಶ್ನೆಗಳು ನಿಮಗೆಲ್ಲವೂ ಕೂಡ ನೇರವಾದಂಥ ಪ್ರಶ್ನೆ ಇಲ್ಲ. ಇವೆಲ್ಲವನ್ನ ಇಲ್ಲಿ ಅಪ್ಲೈಡ್ ಲೆವೆಲ್ ಕ್ವಶನ್ಸ್ ಅಂತ ಕರೀತಾರೆ ಇದನ್ನು. ಅಂದರೆ ಅನ್ವಯಿಕ ಪ್ರಶ್ನೋತ್ತರಗಳು ಅಂತ ಕರೀತಾರೆ ಇದನ್ನು, ಆಯಿತಾ? ಅದನ್ನು ಡೈರೆಕ್ಟಾಗಿ ಕ್ವಶನ್ ಮಾಡೋದಿಲ್ಲ. ಅಂದರೆ ನೀವು ಪ್ರಶ್ನೆಯನ್ನು ಸರಿಯಾಗಿ ಗ್ರಹಿಸ್ಕೊಂಡ್ರೆ ಅವರು ಯಾವುದೇ ರೀತಿ ಅಪ್ಲೈಡ್ ಲೆವೆಲ್ ಆಫ್ ಕ್ವಶನ್ಸ್ ಕೇಳಿ ನೀವು ಭಾಳ ಈಸಿಯಾಗಿ ಆನ್ಸರ್ಸನ್ನು ಅಲ್ಲಿ ಫೈಂಡ್ ಮಾಡ್ಬೋದು. ಉತ್ಕೃಷ್ಟತೆಗಾಗಿ ಪ್ರಯತ್ನಿಸುವುದು, ಆಂತರಿಕ ಅಭಿಪ್ರೇರಣೆ, ಬಾಹ್ಯ ಅಭಿಪ್ರೇರಣೆ, ಸಾಧನಾಪರ ಅಭಿಪ್ರೇರಣೆ ಮತ್ತು ಬಲವರ್ಧನೆ ಅಂತ ಇದೆ. 57ನೇದಕ್ಕೆ ಆಪ್ಷನ್ 3 ಇದೆಯಲ್ಲ, ಸಾಧನಾಪರ ಅಭಿಪ್ರೇರಣೆ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಕೈ ಕಣ್ಣುಗಳ ಅನ್ಯೋನ್ಯ ಸಂಬಂಧವು ಅದೇನು ಹೇಳುತ್ತೆ ಅಂತ, ಯಾವ ಕಲಿಕೆ ಅಂತ ಅದು? ಕೈ ಕಣ್ಣುಗಳ ಅನ್ಯೋನ್ಯ ಸಂಬಂಧವು ಪ್ರತ್ಯಕ್ಷ ಜ್ಞಾನಾತ್ಮಕ ಕಲಿಕೆ, ಕಲ್ಪನಾತ್ಮಕ ಕಲಿಕೆ, ಜ್ಞಾನ ಗ್ರಹಣಾತ್ಮಕ ಕಲಿಕೆ ಮತ್ತು ಮೋಟಾರ್ ಕಲಿಕೆ ಅಂತ ಇದೆ. ಸೊ 58ನೇದಕ್ಕೆ ಆಪ್ಷನ್ 4 ಇದೆಯಲ್ಲ, ಕೈ ಕಣ್ಣುಗಳ ಅನ್ಯೋನ್ಯ ಸಂಬಂಧವು ಅಂತ, ಅದು ಮೋಟಾರ್ ಕಲಿಕೆಗೆ ಉದಾಹರಣೆಯಾಗುತ್ತೆ ಅಂತ. ಸೊ ಚೆಲುವಿನ ರಸಸ್ವಾದನೆ ಮಾಡ್ತಕ್ಕಂಥ ಸಾಮರ್ಥ್ಯ ಅಂತ, ಚೆಲುವಿನ ರಸಸ್ವಾದನೆ ಮಾಡ್ತಕ್ಕಂಥ ಸಾಮರ್ಥ್ಯವು ಅದು ಏನದು ಅದು? ಸೊ ಸೌಂದರ್ಯ ಪ್ರಜ್ಞೆ, ಸಾಮಾನ್ಯ ತಿಳುವಳಿಕೆ, ಶಾಬ್ದಿಕ ಬುದ್ಧಿಶಕ್ತಿ, ಕಲ್ಪನೆಗೆ ಸಂಬಂಧಪಟ್ಟಂಥ ರಚನೆ ಅಂತ ಇದೆ. ಸೊ ಆಪ್ಷನ್ 1 ಇದೆಯಲ್ಲ, ಚೆಲುವಿನ ರಸಸ್ವಾದನೆ ಮಾಡ್ತಕ್ಕಂಥ ಒಂದು ಸಾಮರ್ಥ್ಯ, ಅದು ಸೌಂದರ್ಯ ಪ್ರಜ್ಞೆ ಆಗುತ್ತೆ. ಅದು ಆಯ್ಕೆ ಒಂದಿದೆಯಲ್ಲ, ಅದು ರೈಟ್ ಆನ್ಸರ್ ಆಗುತ್ತೆ ಅದಕ್ಕೆ. ಸೊ ನೆಕ್ಸ್ಟು ವಿಬ್ಗಯಾರ್, ಇದು ಕಾಮನಬಿಲ್ಲಿನ ಬಣ್ಣದ ಪಟ್ಟಿಯ ಬಣ್ಣಗಳನ್ನು ತಿಳಿದುಕೊಳ್ಳಲು ಸಹಾಯಕವಾಗುತ್ತೆ ಅಂತ. ಸೊ ವಿಬ್ಗಯಾರ್ ಅಂತಕ್ಕಂಥದ್ದು ಒಂದು ಕಾಮನಬಿಲ್ಲಿನ ಅಷ್ಟು ಬಣ್ಣಗಳನ್ನು ನಾವು ತಿಳ್ಕೊಳ್ಳಿಕ್ಕೆ ಸಹಾಯ ಮಾಡುತ್ತೆ ಅಂತ ಅದು. ಸೊ ವಿ ಅಂದರೆ violet, indigo red, blue, green, yellow, orange ಮತ್ತು ರೆಡ್ ಅಂತ ಇದೆ. ಸೊ 7 ಬಣ್ಣಗಳು. ಸೊ ಅಷ್ಟು ಬಣ್ಣ ತಿಳ್ಕೊಳ್ಳಿಕ್ಕೆ ನಮಗೆ ಸಹಾಯಕ ಆಗುತ್ತೆ. ಅದೇನು ಆಗಿದ್ರೆ ಅಂತ ಅದು ಅರ್ಥಜ್ಞಾನ ರಹಿತ ನೆನಪು, ಕಲಿಕೆಯ ವರ್ಗಾವಣೆ, ಗುರುತಿಸುವಿಕೆ ನಿಯಮ, ಮಾನಸಿಕ ಸಂಬಂಧ ನಿಯಮ ಅಂತ. ಇನ್ ಕೇಸ್ ವಿಬ್ಗೈರ್ ಅಂತಕ್ಕಂಥ ಕೋಡ್ ಮಾಡಲಿಲ್ಲ ಅಂತಿದ್ರೆ ಈಸಿಯಾಗಿ ಅಷ್ಟು ಬಣ್ಣವನ್ನು ನೆನಪಲ್ಲಿ ಇಟ್ಕೊಳ್ಳಿಕ್ಕೆ ನಾವು ಸಾಧ್ಯ ಆಗ್ತಿರಲಿಲ್ಲ. ಅದೊಂದು ಕೋಡ್ ಮಾಡಿರೋದ್ರಿಂದ ಏನಾಗುತ್ತೆ, ಅದು ಎಷ್ಟು ವರ್ಷಗಳ ಕಾಲ ಆದರೂ ಕೂಡ ಅದನ್ನು ನಾವು ಭಾಳ ಈಸಿಯಾಗಿ ಕಾಮನಬಿಲ್ಲಿನ ಅಷ್ಟು ಬಣ್ಣಗಳನ್ನು ಆ ಒಂದು ಕೋಡ್ ಮುಖಾಂತರವಾಗಿ ನಾವು ಈಸಿಯಾಗಿ ಒನ್ ಬೈ ಒನ್ ಅದನ್ನು ಹೇಳಲಿಕ್ಕೆ ಅವಕಾಶ ಆಗುತ್ತೆ ಅಂತ. ಹಾಗಾಗಿ ಸೊ ಅದೇನಪ್ಪ ಅಂದರೆ ಅದು ಆಪ್ಷನ್ 4 ಇದೆಯಲ್ಲ, ಮಾನಸಿಕ ಸಂಬಂಧ ನಿಯಮ ಅಂತ. ಅಂದರೆ ಅದು ನಮಗೆ ಒಂಥರ ಒಂದು ರಿಲೇಷನ್ಶಿಪ್ ಆಗಿಬಿಟ್ಟಿದೆ ಒಂಥರ ಈಗ ಅದನ್ನು ಬಿಟ್ಟಿರೋಕ್ಕಾಗಲ್ಲ. ಈಗ ವಿಬ್ಗಯರ್ ಅಂದರೆ ಏನು ಭಾಳ ಈಸಿಯಾಗಿ ಹೇಳುವಂಥದ್ದು ಅಂತ. ಹಾಗಾಗಿ ಅದು ಮಾನಸಿಕ ಸಂಬಂಧ ನಿಯಮವಾಗಿ ಅದನ್ನು ನಾವು ಅದನ್ನು ಟ್ರೀಟ್ ಮಾಡ್ತೀವಿ ಅಂತ ವಿಬ್ಗಯರನ್ನು. ಇಂಗ್ಲೀಷ್ ಭಾಷೆಯ ಕಲಿಕೆಯು ಕನ್ನಡ ಭಾಷೆಯ ಕಲಿಕೆಗೆ ಸಹಾಯವಾಗುತ್ತೆ ಅಂತ. ಇಂಗ್ಲೀಷ್ ಭಾಷೆಯ ಕಲಿಕೆಯು ಕನ್ನಡ ಭಾಷೆಯ ಕಲಿಕೆಗೆ ಸಹಾಯಕವಾಗುತ್ತೆ. ಇದು ತರಬೇತಿಯ ವರ್ಗಾವಣೆ, ತರಬೇತಿಯ ಧನಾತ್ಮಕ ವರ್ಗಾವಣೆ, ಸಾಮಾನ್ಯೀಕರಣ, ಶೂನ್ಯ ವರ್ಗಾವಣೆ ಅಂತ. 61ನೇ ಪ್ರಶ್ನೆಗೆ ಆಪ್ಷನ್ 2 ಇದೆಯಲ್ಲ, ತರಬೇತಿಯ ಧನಾತ್ಮಕ ವರ್ಗಾವಣೆ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ನೆಕ್ಸ್ಟು 62ನೇ ಪ್ರಶ್ನೆ, ವೇಗವರ್ಧನವು ಯಾವ ವಿಧದ ಮಕ್ಕಳನ್ನು ಉದ್ದೇಶಿಸುವ ಶೈಕ್ಷಣಿಕ ಕಾರ್ಯಕ್ರಮ ಅಂತ. ವೇಗವರ್ಧನವು ಯಾವ ವಿಧದ ಮಕ್ಕಳನ್ನು ಉದ್ದೇಶಿಸ್ತಕ್ಕಂಥ ಶೈಕ್ಷಣಿಕ ಕಾರ್ಯಕ್ರಮ ಅದು? ಅಸಮರ್ಪತೆಗೆ ಈಡಾದ ಮಕ್ಕಳನ್ನು, ಶಾರೀರಿಕ ಸವಾಲೆದುರಿಸ್ತಕ್ಕಂಥ ಮಕ್ಕಳನ್ನು, ಬೌದ್ಧಿಕವಾಗಿ ಪ್ರತಿಭಾವಂತರಾದ ಮಕ್ಕಳನ್ನು, ಮಂದಬುದ್ಧಿಯ ಮಕ್ಕಳಂತ ಅಂತಿದೆ ಇಲ್ಲಿ. ಮಂದಬುದ್ಧಿಯ ಮಕ್ಕಳನ್ನು ಅಂತ ನಾವು ಕಡೆ ಆಪ್ಷನ್ ಅದು. ಸೊ 62ನೇದಕ್ಕೆ ಆಪ್ಷನ್ 3 ಇದೆಯಲ್ಲ, ವೇಗವರ್ಧನ ಅಂತಕ್ಕಂಥದ್ದು ಯಾವ ವಿಧದ ಮಕ್ಕಳನ್ನು ಉದ್ದೇಶಿಸ್ತಕ್ಕಂಥ ಶೈಕ್ಷಣಿಕ ಕಾರ್ಯಕ್ರಮ ಅಂದರೆ ಅದು ಬೌದ್ಧಿಕವಾಗಿ ಪ್ರತಿಭಾವಂತರಾದ ಮಕ್ಕಳನ್ನು ಅದು ಉದ್ದೇಶಿಸ್ತಕ್ಕಂಥ ಒಂದು ಶೈಕ್ಷಣಿಕವಾದಂಥ ಕಾರ್ಯಕ್ರಮವಾಗುತ್ತೆ. ನೆಕ್ಸ್ಟ್ ಮತ್ತೊಂದು ಪ್ರಶ್ನೆ, ಹಿಂದುಳಿದ ಮಗುವಿನಲ್ಲಿ ಕಂಡುಬರ್ತಕ್ಕಂಥ ಮಹತ್ವದ ಸಂಗತಿ ಅದೇನು ಅಂತ ಹೇಳ್ಬೇಕಾಗತ್ತೆ ಈಗ ನಾವು. ಅಪಸಾಮಾನ್ಯತೆ, ಸಾಮಾಜಿಕ ಬುದ್ಧಿಶಕ್ತಿ, ಕಡಿಮೆ ಶೈಕ್ಷಣಿಕ ಸಾಧನೆ ಮತ್ತು ಶಾರೀರಿಕ ಸವಾಲು ಅಂತ ಇದೆ ಇಲ್ಲಿ. ಸೊ 63ನೇ ಪ್ರಶ್ನೆಗೆ ಆಪ್ಷನ್ 3 ಇದೆಯಲ್ಲ, ಹಿಂದುಳಿದ ಮಗುವಿನಲ್ಲಿ ಸಾಮಾನ್ಯವಾಗಿ ಕಂಡುಬರ್ತಕ್ಕಂಥ ಮಹತ್ವದ ಸಂಗತಿ ಯಾವುದಪ್ಪ ಅಂದರೆ ಅದು ಕಡಿಮೆ ಶೈಕ್ಷಣಿಕ ಸಾಧನೆ ಇರುತ್ತೆ. ಅಂದರೆ ಓದಲ್ಲಿ ಸ್ವಲ್ಪ ಹಿನ್ನಡೆಯನ್ನು ಅನುಭವಿಸ್ತಾ ಇರ್ತಾರೆ ಅಂತ ಅಷ್ಟೇ ಅದು. ಅದನ್ನು ಇಲ್ಲಿ ಕಡಿಮೆ ಶೈಕ್ಷಣಿಕ ಸಾಧನೆ ಅಂತ ಹೇಳೋದು. ಪ್ರತಿಭಾವಂತಿಕೆಗೆ ಆಧಾರವಾಗಿರೋದೇನು ಅಂತ, ಮನೋಭಾವ, ಆಸಕ್ತಿ, ಸ್ವಾಭಾವಿಕ ಪ್ರವೃತ್ತಿ ಮತ್ತು ಮೌಲ್ಯಗಳು ಅಂತ ಇದೆ. 64ನೇದಕ್ಕೆ ಆಪ್ಷನ್ 3 ಇದೆಯಲ್ಲ, ಸ್ವಾಭಾವಿಕ ಪ್ರವೃತ್ತಿ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಸೊ will go forward. ಮತ್ತೊಂದು ಪ್ರಶ್ನೆ ನೋಡೋಣ ಈಗ. ಸಾಧನೆಯ ಕ್ವಶಂಟನ್ನು ನಿರ್ಧಾರ ಮಾಡಲಿಕ್ಕೆ ಈ ಮುಂದಿನವುಗಳಲ್ಲಿ ಯಾವುದನ್ನು ಬಳಸಲಾಗುತ್ತೆ ಅಂತ. IQ ನೋಡಿ, IQ formula ಹಾಕಿದ್ರೆ ಇಲ್ಲಿ. So MA divide by CA into 100 ಅಂತ. ನೋಡಿ, MA ಅಂದರೆ ಮೆಂಟಲ್ ಏಜ್ ಅಂತ, CA ಅಂದರೆ ಕ್ರೋನಾಲಜಿಕಲ್ ಏಜು ಇಂಟು 100, ಬುದ್ಧಿಶಕ್ತಿ, ದೈಹಿಕ ವಯಸ್ಸು, ಮಾನಸಿಕ ವಯಸ್ಸು ಇಂಟು 100 ಅಂತ ಅದು. Second one drawing test. So ಮೂರನೇದು ಬಂದು ಬೀನೆ ಸೈಮನ್ ಬುದ್ಧಿಮತ್ತೆ ಪರೀಕ್ಷೆ. ನಾಲ್ಕನೇದು ಆ ವಿಷಯದಲ್ಲಿ ಪೂರ್ತಿಗೊಳಿಸಿದ ವಯಸ್ಸು CA into 100 ಅಂತ. ಸೊ ಈ ಸಾಧನೆಯ ಕ್ವಶಂಟನ್ನು ನಿರ್ಧಾರ ಮಾಡಲಿಕ್ಕೆ ನಾವು ಯಾವುದು ಯೂಸ್ ಮಾಡ್ತೀವಿ ಅಂತ. ಸೊ 65ನೇ ಪ್ರಶ್ನೆಗೆ ನೋಡಿ ಆಪ್ಷನ್ 4 ಇದೆಯಲ್ಲ ಇಲ್ಲಿ, ಆ ಒಂದು ವಿಷಯದಲ್ಲಿ ಏನು ಪೂರ್ತಿಗೊಳಿಸಿರ್ತೀವಿ ಅದರ ವಯಸ್ಸು ಹಾಕೊಳ್ಬೇಕು ಮೇಲ್ಗಡೆ, ಅದ್ರ ಕೆಳಗಡೆ CA ಹಾಕೊಳ್ಬೇಕು, ಇಂಟು 100 ಹಾಕೊಳ್ಬೇಕು. ಅದು ಸರಿಯಾದಂಥ ಒಂದು ಫಾರ್ಮುಲಾ ಆಗುತ್ತೆ. ಶಿಕ್ಷಣದ ಪ್ರಕ್ರಿಯೆಗೆ ಇವುಗಳು ಅಗತ್ಯ ಅಂತ. ನೋಡಿ ಯಾವ್ದು ಅಗತ್ಯ ಅಂತ, ಉದ್ದಿಷ್ಟಗಳು, ಅಂತಿಮ ಗುರಿಗಳು ಮತ್ತು ಉದ್ದೇಶ, ಗುರಿಗಳು, ಸಾಧನೆಗಳು ಮತ್ತು ಶಿಕ್ಷಕ, ಉದ್ದಿಷ್ಟಗಳು, ಕಲಿಕೆ ಅನುಭವಗಳು ಮತ್ತು ಮೌಲ್ಯಮಾಪನದ ಉಪಕರಣಗಳು, ಅಂತಿಮ ಗುರಿಗಳು, ರುಜುವಾತು ಮತ್ತು ಮೌಲ್ಯಮಾಪನ ತಂತ್ರಗಳು ಅಂತಿದೆ ಇಲ್ಲಿ. ಸೊ 66ನೇ ಪ್ರಶ್ನೆಗೆ ಆಪ್ಷನ್ 3 ಇದೆಯಲ್ಲ, ಉದ್ದಿಷ್ಟಗಳು, ಕಲಿಕೆ ಅನುಭವಗಳು ಮತ್ತು ಮೌಲ್ಯಮಾಪನದ ಉಪಕರಣಗಳು ಅಂತ ಅದು ರೈಟ್ ಆನ್ಸರ್ ಆಗುತ್ತೆ. ಸೊ ನೆಕ್ಸ್ಟು 67ನೇ ಪ್ರಶ್ನೆ ನೋಡೋಣ ಈಗ. ಕ್ವಶನ್ ನಂಬರ್ 67, ಮೌಲ್ಯಮಾಪನ ತಂತ್ರಗಳ ಸಾಮರ್ಥ್ಯ ಹಾಗೂ ದೌರ್ಬಲ್ಯಗಳ ಅರಿವು ಅಂತ. ಮೌಲ್ಯಮಾಪನ ತಂತ್ರಗಳ ಸಾಮರ್ಥ್ಯ ಹಾಗೂ ದೌರ್ಬಲ್ಯಗಳ ಅರಿವು, ಶಿಕ್ಷಣದ ಉದ್ದಿಷ್ಟಗಳು, ಶಿಕ್ಷಣದ ಅಂತಿಮ ಗುರಿ, ರಾಷ್ಟ್ರೀಯ ಗುರಿ, ಮೌಲ್ಯಮಾಪನದ ತತ್ವ ಅಂತಿದೆ ಈಗ. ಸೊ 67ನೇದಕ್ಕೆ ಆಪ್ಷನ್ 4 ಇದೆಯಲ್ಲ, ಮೌಲ್ಯಮಾಪನದ ತತ್ವ ಅಂತ ಅದು ರೈಟ್ ಆನ್ಸರ್ ಆಗುತ್ತೆ. ಮೋಟಾರ್ನ ವಿಕಸನವೆಂದರೆ ಏನು? ಮೋಟಾರ್ನ ವಿಕಸನ ಅಂದರೆ ಏನು ಅಂತ we will see a 4 option. ಎತ್ತರ ಮತ್ತು ಭಾರದಲ್ಲಿ ಬದಲಾವಣೆ, ಶಾರೀರಿಕ ಪ್ರಮಾಣದಲ್ಲಿ ವ್ಯತ್ಯಾಸ, ಗ್ರಂಥಿಗಳು ಮತ್ತು ಸಂತಾನೋತ್ಪತ್ತಿಯ ಅಂಗಗಳಲ್ಲಿನ ಬದಲಾವಣೆ, ತೋಳುಗಳು, ಕಾಲುಗಳು ಮತ್ತು ಇತರ ಶರೀರ ಭಾಗಗಳ ಬಳಕೆಯಲ್ಲಿ ಶಕ್ತಿ, ವೇಗ ಮತ್ತು ಖಚಿತತೆ ಅಂತ ಇದೆ. ಸೊ ಮೋಟಾರ್ ವಿಕಸನ ಅಂದರೆ ಭಾಳ ಈಸಿಯಾಗಿ ಅದನ್ನು ಒಂದು ಎರಡು ಸಲ ಓದ್ಬಿಟ್ರೆ ಅದು ನಾವು ಗೆಸ್ ಮಾಡಲಿಕ್ಕೆ ಅನುಕೂಲ ಆಗಿಬಿಡುತ್ತೆ. ಅದು ನೋಡಿ ಆಪ್ಷನ್ 4 ಇದೆಯಲ್ಲ, ಸೊ ಅದೇ ಉತ್ತರ ಆಗುತ್ತೆ. ಒಂದು ಮೋಟಾರ್ ವಿಕಸನ ಅಂದರೆ ನಮ್ಮ ತೋಳುಗಳಾಗಿರ್ಬೋದು, ಕಾಲುಗಳಾಗಿರ್ಬೋದು ಮತ್ತು ಇತರ ನಮ್ಮ ದೇಹದ ಶಾರೀರಿಕ ಭಾಗಗಳಾಗಿರ್ಬೋದು, ಅವುಗಳ ಬಳಕೆಯಲ್ಲಿ ಶಕ್ತಿ, ವೇಗ ಮತ್ತು ಖಚಿತತೆ ಅಂತಕ್ಕಂಥದ್ದು ಇದ್ದೇ ಇರುತ್ತೆ. ಸೊ ಅದನ್ನು ಇಲ್ಲಿ ಆ ಮೋಟಾರ್ನ ವಿಕಸನ ಅಂತ ಹೇಳುವಂಥದ್ದು. So will go forward. ಮತ್ತೊಂದೀಗ ಜ್ಞಾನಗ್ರಹಣದ ಅಂದರೆ ಕಾಗ್ನಿಟಿವ್ ಅಂತಾರೆ ಅದನ್ನು ಇಂಗ್ಲೀಷಲ್ಲಿ, ಕನ್ನಡದಲ್ಲಿ ಜ್ಞಾನಗ್ರಹಣ ಅಂತಾರೆ. ಜ್ಞಾನಗ್ರಹಣದ ಸಾಮರ್ಥ್ಯಗಳ ಅಡಕವಾಗಿರುವುದು ಅಂತ. ಕಲ್ಪನೆಗಳು, ಪ್ರತ್ಯಕ್ಷ ಜ್ಞಾನ, ಚಿಂತನೆ, ಸಮಸ್ಯೆ ಪರಿಹಾರ, ಸ್ವಯಂ ಆಹಾರ ಸೇವನೆ, ತಾನೇ ಉಡುಗೆ ಧರಿಸುವುದು ಮತ್ತು ಕೈಬರಹ, ಸಮಯ ಪರಿವೆಯ ವಿಕಸನ ಮತ್ತು ಚಿಹ್ನೆಗಳು ಮತ್ತು ಸಂಕೇತಗಳ ಬಳಕೆ, ಅವಧಾನ ಮತ್ತು ಕಲ್ಪನಾ ಶಕ್ತಿಯ ಹೆಚ್ಚಳ ಅಂತಿದೆ ಇಲ್ಲಿ. ಸೊ 69ನೇ ಪ್ರಶ್ನೆಗೆ ಆಪ್ಷನ್ 1 ಇದೆಯಲ್ಲ, ಕಲ್ಪನೆಗಳು, ಪ್ರತ್ಯಕ್ಷ ಜ್ಞಾನ, ಚಿಂತನೆ ಮತ್ತು ಸಮಸ್ಯೆ ಪರಿಹಾರ ಅಂತ ಅದು ರೈಟ್ ಆನ್ಸರ್ ಆಗುತ್ತೆ. ಸಾಮಾಜಿಕ ಆದರ್ಶಗಳಿಗೆ ಅನುಸಾರವಾದ ವರ್ತನೆಯು ಸಾಮಾಜೀಕರಣ, ಸಾಮಾಜಿಕ ವಿಕಸನ, ಭಾವನಾತ್ಮಕ ಪ್ರಬುದ್ಧತೆ ಮತ್ತು ಬೌದ್ಧಿಕ ವಿಕಸನ ಅಂತಿದೆ ಇಲ್ಲಿ. ಸೊ 70ನೇದಕ್ಕೆ ಆಪ್ಷನ್ ಸೆಕೆಂಡ್ ಇದೆಯಲ್ಲ, ಸಾಮಾಜಿಕ ವಿಕಸನ ಅಂತ ಅದು ರೈಟ್ ಆನ್ಸರ್ ಆಗುತ್ತೆ. ಸಾಮಾಜಿಕ ಆದರ್ಶಗಳಿಗೆ ಅನುಸಾರವಾದ ವರ್ತನೆಯು ಸಾಮಾಜಿಕ ವಿಕಸನ ಆಗುತ್ತೆ ಅಂತ. ಸೊ 71ನೇ ಪ್ರಶ್ನೆ, ಮಗು ಪದ್ಧತಿಗಳ, ಪರಂಪರೆಗಳ ಮತ್ತು ಶಿಷ್ಟಾಚಾರಗಳ ತಿಳುವಳಿಕೆಯನ್ನು ಯಾವುದರ ಮೂಲಕ ಗಳಿಸುತ್ತಾರೆ ಅಂತ. ಶಿಷ್ಟಾಚಾರ ಅಂದರೆ ಅದನ್ನು ಮೋರಿಸ್ ಅಂತ ಹೇಳ್ತಾರೆ. ಸೊ ಅದನ್ನು ಯಾವುದರಿಂದ ಆ ತಿಳುವಳಿಕೆಯನ್ನು ಗಳಿಸ್ತಾರೆ ಅಂತ. ಓರಗೆಯವರ ಅಂದರೆ ಪಿಯರ್ ಅಂತ ಹೇಳ್ತಾರೆ ಅದನ್ನು, ಓರಗೆಯವರ ತಂಡದ ಮೂಲಕ, ತರಗತಿಯ ಮೂಲಕ, ಜನಾಂಗೀಯ ಸಮೂಹಗಳ ಮೂಲಕ ಮತ್ತು ಕುಟುಂಬದ ಮೂಲಕ ಅಂತ. 71ನೇದಕ್ಕೆ ಆಪ್ಷನ್ 4 ಇದೆಯಲ್ಲ, ಕುಟುಂಬದ ಮೂಲಕ ಅಂತ ಅದು ರೈಟ್ ಆನ್ಸರ್ ಆಗುತ್ತೆ. ಸೊ ನೆಕ್ಸ್ಟು, ಅಭ್ಯಾಸವು ರೂಪುಗೊಳ್ಳುವುದಕ್ಕೆ ಆಧಾರವಾಗಿರುವುದು ಒಳನೋಟ ಕಲಿಕೆಯ ಸಿದ್ಧಾಂತ, ಇಡೀ ವರ್ಷವು ಬಿಡಿ ಸಿದ್ಧಾಂತ, ಪುನರ್ಬಲೀಕರಣ ಸಿದ್ಧಾಂತ, ಪ್ರಯತ್ನ ಮತ್ತು ದೋಷ ಸಿದ್ಧಾಂತ ಅಂತಿದೆ ಇಲ್ಲಿ. ಅಭ್ಯಾಸ ಅಂತಕ್ಕಂಥದ್ದು ರೂಪುಗೊಳ್ಳಿಕ್ಕೆ ಸೊ ಏನು ಆಧಾರ ಆಗುತ್ತೆ ಅಂತ. ಸೊ ಯಾವ ಸಿದ್ಧಾಂತ ಇಲ್ಲಿಗೆ ಆಧಾರ ಆಗುತ್ತೆ ಅಂದರೆ ನೋಡಿ ಆಪ್ಷನ್ 4 ಇದೆಯಲ್ಲ, ಟ್ರಯಲ್ ಆ್ಯಂಡ್ ಎರರ್ ಮೆಥಡ್ ಅಂತ. ಸೊ ಪ್ರಯತ್ನ ಮತ್ತು ದೋಷ ಸಿದ್ಧಾಂತ ಅಂತ ಅದು ರೈಟ್ ಆನ್ಸರ್ ಆಗುತ್ತೆ. ಸ್ವ ಯಥಾರ್ಥೀಕರಣದ ಅಗತ್ಯವನ್ನು ಪ್ರತಿಪಾದನೆ ಮಾಡಿದಂಥ ವ್ಯಕ್ತಿ ಯಾರು ಅಂತ. ಆಡ್ಲರು, ಮ್ಯಾಸ್ಲೋ, ಜೆಂಗು ಮತ್ತು ಸ್ಕಿನ್ನರ್ ಅಂತ ಇದೆ. 73ನೇದಕ್ಕೆ ಆಪ್ಷನ್ ಸೆಕೆಂಡ್ ಇದೆಯಲ್ಲ, ಮ್ಯಾಸ್ಲೋ ಅಂತ. And it's going to be right answer of this 73rd question. And will go forward. Question number 74 ನೋಡೋಣ ಈಗ.
ಸೊ ವಿದ್ಯಾರ್ಥಿಗಳ ಗುಣಾತ್ಮಕ ಮತ್ತು ಪರಿಮಾಣಾತ್ಮಕ ವಿವರಣೆ ಹಾಗೂ ಮೌಲ್ಯಗಳ ತೀರ್ಮಾನವನ್ನು ಹೀಗನ್ನುತ್ತಾರೆ ಅಂತ. ವಿದ್ಯಾರ್ಥಿಗಳ ಗುಣಾತ್ಮಕ ಮತ್ತು ಪರಿಮಾಣಾತ್ಮಕ ವಿವರಣೆ ಹಾಗೂ ಮೌಲ್ಯಗಳ ತೀರ್ಮಾನವನ್ನು ಹೀಗೆ ಕರೆಯುತ್ತಾರೆ. ಕಿರು ಪರೀಕ್ಷೆಗಳು, ತಂತ್ರಗಳು, ಮೌಲ್ಯಮಾಪನ ಮತ್ತು ಕಲಿಕೆಯ ವಕ್ರರೇಖೆ ಅಂತ. ಸೊ 74ನೇ ಪ್ರಶ್ನೆಗೆ ಆಪ್ಷನ್ 3 ಇದೆಯಲ್ಲ, ಮೌಲ್ಯಮಾಪನ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಬಹುಮುಖ ವಿಕಸನವು ಈ ಮೂಲಕ ಸಾಧ್ಯವಾಗಬಲ್ಲದು ಅಂತ. ಶಿಕ್ಷಕರು, ಬೌದ್ಧಿಕ ಸಾಮರ್ಥ್ಯಗಳು, ಜ್ಞಾನ ವಲಯ, ಭಾವನಾತ್ಮಕ ವಲಯ ಮತ್ತು ಸೈಕೋಮೋಟರ್ ವಲಯ. ನಾಲ್ಕನೇದು ಭಾವನೆಗಳ ಪ್ರಬುದ್ಧತೆ ಅಂತ ಇದೆ. ಇಷ್ಟು ಬರುತ್ತೆ ಇಲ್ಲಿ. ಸೊ 75ನೇದಕ್ಕೆ ಆಪ್ಷನ್ 3 ಇದೆಯಲ್ಲ, ಬಹುಮುಖ ವಿಕಸನ ಅಂತಕ್ಕಂಥದ್ದು ಈ ಮೂಲಕ ಸಾಧ್ಯವಾಗಬಲ್ಲದು ಅಂತ. ನೋಡಿ ಯಾವುದರಿಂದ ಅಂತ, ಜ್ಞಾನ ವಲಯದಿಂದ, ಭಾವನಾತ್ಮಕ ವಲಯದಿಂದ ಮತ್ತು ಸೈಕೋಮೋಟರ್ ವಲಯದಿಂದ ಅದು ಸಾಧ್ಯ ಆಗುತ್ತೆ ಅಂತ. 76ನೇದು ಪ್ರಶ್ನಾ ಪತ್ರಿಕೆಯು ಸಂತುಲಿತ ಎಂದು ತೋರಿಸ್ತಕ್ಕಂಥ ನಕಾಶೆಯು ಅಂತ. ಪ್ರಶ್ನಾ ಪತ್ರಿಕೆಯು ಸಂತುಲಿತ ಅಂತಕ್ಕಂಥ ತೋರಿಸ್ತಕ್ಕಂಥ ನಕಾಶೆಯು ಅದೇನದು ಅಂತ. ವಿಶ್ವಾಸನೀಯತೆ, ಮೌಲ್ಯಮಾಪನದ ಯೋಜನೆ, ನೀಲಿ ನಕ್ಷೆ, ಪ್ರಶ್ನೆಗಳ ಪುನರ್ ಅವಲೋಕನ ಅಂತ ಇದೆ ಇಲ್ಲಿ. ಸೊ 76ನೇದಕ್ಕೆ ಆಪ್ಷನ್ 3 ಇದೆಯಲ್ಲ, ನೀಲಿ ನಕ್ಷೆ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಸೊ 77ನೇ ಪ್ರಶ್ನೆ 77, ಬಾಬುಗಳ ಕ್ಲಿಷ್ಟತೆಯನ್ನು ನಿರ್ಧಾರ ಮಾಡುವುದು ಅಂತ. ಐಟಮ್ ಅಂತ, ಬಾಬುಗಳ ಕ್ಲಿಷ್ಟತೆಯನ್ನು ನಿರ್ಧಾರ ಮಾಡುವುದು. ನನ್ನ ಪ್ರಕಾರ ಬಾಬ್ತು ಅಂತ ಆಗಬೇಕು ಅನ್ಸುತ್ತೆ, ಅದು ಇರಲಿ. ಅದನ್ನು ಹೆಂಗೆ ನಿರ್ಧಾರ ಮಾಡ್ತೀವಿ ಅಂತ ಒಂದು 4 ಆಯ್ಕೆ ಹೇಳಿದ್ರೆ ಅದಕ್ಕೆ ಕ್ಲಿಷ್ಟತೆ equals R divide by W into 100 ಅಂತ ಇದೆ. ವಿವೇಚನಾ ಶಕ್ತಿ equals U minus L divide by of N ಅಂತ ಇದೆ. ಇನ್ನು ಮೂರನೇದು ಅಧ್ಯಾಪಕ, ನಾಲ್ಕನೇದು ಸ್ಕೋರಿಂಗ್ ಕೀ ಅಂತ. ಸೊ ಫೈನಲಿ ಈ ಐಟಮ್ ಅಂತಕ್ಕಂಥ ಕ್ಲಿಷ್ಟತೆಯನ್ನು ನಾವು ನಿರ್ಧಾರ ಹೆಂಗೆ ಮಾಡ್ತೀವಿ ಅಂತ ಅದು ಆ ಪ್ರಶ್ನೆಯ ಅರ್ಥ ಅಷ್ಟೇ ಅದು. ನೋಡಿ ಆಪ್ಷನ್ 1 ಇದೆಯಲ್ಲ, ಕ್ಲಿಷ್ಟತೆ equals R divide by W into 100 ಆಗುತ್ತೆ ಅದು. ಅಂಕಗಳನ್ನು ಕೊಡುವಾಗ ವಸ್ತುನಿಷ್ಠತೆಯು ಈ ಮುಂದಿನದನ್ನು ಹೆಚ್ಚು ಮಾಡುತ್ತೆ ಅಂತ. ಅಂಕಗಳನ್ನು ಕೊಡುವಾಗ ವಸ್ತುನಿಷ್ಠತೆಯು ಈ ಮುಂದಿನದನ್ನು ಹೆಚ್ಚು ಮಾಡುತ್ತೆ. ಸಿಂಧುತ್ವ, ವ್ಯಾಪ್ತಿ, ನಿರ್ವಹಣಾ ಸೌಕರ್ಯ ಮತ್ತು ವಿಶ್ವಾಸನೀಯತೆ. ನೋಡಿ ಯಾವುದು? ಸಿಂಧುತ್ವ, ವ್ಯಾಪ್ತಿ, ನಿರ್ವಹಣಾ ಸೌಕರ್ಯ ಮತ್ತು ನಾಲ್ಕನೇದು ವಿಶ್ವಾಸನೀಯತೆ. 78ನೇದಕ್ಕೆ ಆಪ್ಷನ್ 4 ಇದೆಯಲ್ಲ ಇಲ್ಲಿ, ವಿಶ್ವಾಸನೀಯತೆ ಅಂತ ಅದು ರೈಟ್ ಆನ್ಸರ್ ಆಗುತ್ತೆ. ಈ ಟೆಸ್ಟು ವಿದ್ಯಾರ್ಥಿಯ ದೌರ್ಬಲ್ಯವನ್ನು ಅವನ ತಿಳುವಳಿಕೆ, ಗ್ರಹಣಾಶಕ್ತಿ ಮತ್ತು ಕೌಶಲಗಳಲ್ಲಿರತಕ್ಕಂಥ ಲೋಪಗಳನ್ನು ತಿಳಿದುಕೊಳ್ಳಲು ನೆರವಾಗುತ್ತೆ ಅಂತ. ನೋಡಿ ಈ ಟೆಸ್ಟು ಅಂದರೆ ಯಾವ ಪರೀಕ್ಷೆ? ಒಬ್ಬ ವಿದ್ಯಾರ್ಥಿಯ ದೌರ್ಬಲ್ಯವನ್ನು, ಅವನ ತಿಳುವಳಿಕೆಯನ್ನು, ಗ್ರಹಣಾಶಕ್ತಿಯನ್ನು ಮತ್ತು ಕೌಶಲಗಳಿರತಕ್ಕಂಥ ಲೋಪಗಳನ್ನು ತಿಳ್ಕೊಳ್ಳಿಕ್ಕೆ ನೆರವಾಗುತ್ತೆ ಅಂತ. ಯಾವುದು ಅದು? ಪ್ರಬಂಧ ಮಾದರಿಯ ಪರೀಕ್ಷೆ, ಸಂದರ್ಶನ, ವೀಕ್ಷಣೆ, ದೋಷ ನಿದಾನ ಪರೀಕ್ಷೆ ಅಂತ. 79ನೇದಕ್ಕೆ ಆಪ್ಷನ್ 4 ಇದೆಯಲ್ಲ, ದೋಷ ನಿದಾನ ಪರೀಕ್ಷೆ ಅಂತ ಅದು ರೈಟ್ ಆನ್ಸರ್ ಆಗುತ್ತೆ, 4 ಆಪ್ಷನ್ನು. ಸೊ ಈ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ 7ರ ಒಂದು ಕಡೆಯ ಪ್ರಶ್ನೆ ಈ ವಿಡಿಯೋ ಸೆಷನ್ ನಿಮಗೆ, ಕಾಲವು ಕಳೆದ ಹಾಗೆ ಇದಕ್ಕೆ ಕಾರಣವಾಗುತ್ತೆ ಅಂತ. ಕಾಲವು ಕಳೆದ ಹಾಗೆ ಇದಕ್ಕೆ ಕಾರಣವಾಗುತ್ತೆ. ನೋಡಿ ಅಪಸಾಮಾನ್ಯ ಮರೆಯುವಿಕೆ, ಪ್ರತಿಮುಖಿ ಅವರೋಧ, ತರಬೇತಿಯ ವರ್ಗಾವಣೆ, ಸ್ವಾಭಾವಿಕವಾದ ಮರೆಯುವಿಕೆ ಅಂತ ಇದೆ. ಸೊ ಈ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯ ಕಡೆಯ ಪ್ರಶ್ನೆಗೆ ಉತ್ತರ ಯಾವುದಪ್ಪ ಅಂದರೆ ಸೊ ಆಪ್ಷನ್ 4 ಇದೆಯಲ್ಲ, ಸ್ವಾಭಾವಿಕವಾದ ಮರೆಯುವಿಕೆ ಅಂತ ಅದು ರೈಟ್ ಆನ್ಸರ್ ಆಗುತ್ತೆ. ಕಾಲವು ಕಳೆದ ಹಾಗೆ ಇದಕ್ಕೆ ಕಾರಣ ಆಗುತ್ತೆ ಅಂದರೆ ಸ್ವಾಭಾವಿಕವಾದ ಮರೆಯುವಿಕೆ ಅದಕ್ಕೆ ಕಾರಣವಾಗುವಂಥದ್ದು. ಸೊ ಇದಿಷ್ಟು ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ 7ನೇ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಸುಮಾರು 40 ಬಹುನಿರೀಕ್ಷಿತ ಪ್ರಶ್ನೆಗಳನ್ನು ಓದ್ಕೊಂಡು ನಿಮಗೆ ಸರಿಯಾದಂಥ ಉತ್ತರವನ್ನು ಬಿಡಿಸಿದ್ದೀವಿ. ದಯಮಾಡಿ ನಿಮ್ಮ ಎಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ನಾನು ಪ್ರತಿಯೊಂದು ವಿಡಿಯೋ ಸೆಷನ್ ಕೂಡ ಇದನ್ನೇ ಹೇಳೋದು, ನೀವು ಮಾಡಲಿಲ್ಲ ಅಂದರೆ ನಮಗೆ ನಾವು ಮಾಡ್ತಕ್ಕಂಥ ಕೆಲಸ ಅದಕ್ಕೆ ಏನು ಪ್ರತಿಫಲ ಸಿಗಬೇಕು ಸಿಗಲ್ಲ. ಹಾಗಾಗಿ ದಯಮಾಡಿ ನಾವು ಮತ್ತಷ್ಟು ವಿಡಿಯೋವನ್ನು ಮಾಡಿ ಮೋಟಿವೇಟ್ ಆಗಿ ನಿಮಗೆ ಅಪ್ಲೋಡ್ ಮಾಡಲಿಕ್ಕೆ ನೀವು ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲರಿಗೂ ಶೇರ್ ಮಾಡಿ. ನಮ್ಮ ಯೂಟ್ಯೂಬ್ ವಾಹಿನಿಯನ್ನು ಮರೀದೆ ತಪ್ಪದೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಯಾವುದೇ ಹೊಸ ನೋಟಿಫಿಕೇಶನ್ ಬೇಕು ಅಂದರೆ ಬೆಲ್ಲೈಕನ್ ಪ್ರೆಸ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ. ಧನ್ಯವಾದ. Thank you so much.